ಕೊನೆಗೆಲ್ಲ ಮಧ್ಯಸ್ಥಿಗೆ ಎಲ್ಲ ಸೇರಿ ಅದೇನೇನೋ ಮಾಡಿ ಅಲ್ಲಿಂದ ಅಲ್ಲಿಗೆ ಇದಾಯಿತು.
ಹ್ಮ್.
ಸುಳ್ಳು ಅಂತ ನಾನು ನಾಳೆ ಬನ್ನಿ ವಿಷ್ಣುವರ್ಧನ್ ಸರ್ ಮನೆಗೆ ಹೋಗೋಣ, ಕರ್ಕೊಂಡು ಹೋದ್ರು.
ಹ್ಮ್.
ಸರ್ ನಿಮ್ಮ ಮನೆ ಕಥೆನೇ ಒಂದು ಮಾಡ್ತಾ ಇದ್ದಾರೆ ಇವರು. ಕೇಳಿದೆ, ಹೌದಾ ಸರ್ ಇದು? ಖಂಡಿತ ಹೌದ್ರೀ, ನನಗೆ ನಾಮ ಹಾಕ್ಬಿಟ್ಟ ಒಬ್ಬ.
ಹ್ಮ್.
ಕೊನೆಗೆಲ್ಲ ಮಧ್ಯ ಸೇರಿಗೆ ಎಲ್ಲ ನಮ್ಮ ಫ್ಯಾನ್ಸ್ ಎಲ್ಲ ಸೇರಿ ಅವರಿಗೇನೋ ಒಂದು ಮಧ್ಯದಲ್ಲಿ ಇದು ಮಾಡಿ ಈ ಸೈಟಲ್ಲಿ ಕತ್ಕೋ ಏನೋ ಅಂತ ಹೇಳಿ ಇದು ಮಾಡಿಕೊಟ್ರು.
ಹ್ಮ್.
ಆಯಿತು, ಇದು ನಿಜವಾದ ಕತೆ.
ಹ್ಮ್.
ಅದಾದಮೇಲೆ ಕಾದಂಬರಿ ಅಂತ ಒಂದು ಪಿಕ್ಚರ್ ಮಾಡಿದೆ, ಲವ್ ಸ್ಟೋರಿ. ಕಾವ್ಯ ಅಂತ ನನ್ನದೇ ಆದ ಒಂದು ಕತೆ ಮಾಡಿದೆ, ಅದು Love story.
ಹ್ಮ್.
ನನ್ನ ಒಟ್ಟು ಸಿನಿಮಾ ಜರ್ನಿಲಿ ಹದಿನಾಲ್ಕು ಕಾದಂಬರಿ, ಎಂಟು ಕತೆಗಳು ನನ್ನದೇ.
ಹ್ಮ್ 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 ಹ್ಮ್.
ಮತ್ತೆಲ್ಲ ಕೆಲವು ರೀಮೇಕು, ಅದು ಇದು ರೀಮೇಕ್ ಒಂದೇನೆ ಮಾಡಿದ್ದು.
ಹಾಂ ಹಾಂ.
ಜೆ ಎಂ ಪ್ರಹ್ಲಾದ್ ಒಂದು ಐದಾರು ಕತೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಒಂದೇ ಒಂದು ರೀಮೇಕ್ ಮಾಡಿದೆ, ಅದು ಪ್ರೇಮಿ ನಂಬರ್ ಒನ್ ಅಂತ, ಭಾಗ್ಯರಾಜ್ದು darling darling
ಹ್ಮ್. okay okay ಒಂದೇ ಸಿನಿಮಾ ನೀವು ರೀಮೇಕ್ ಮಾಡಿದ್ದು.
ರೀಮೇಕ್ ಅಂತ ಮಾಡಿದ್ದು.
ಹ್ಮ್
ಹೀಗೆ ಕಾವ್ಯ ಆಯಿತು. ಕಾವ್ಯ ನಾನೇ ಸ್ವಂತ ಮಾಡಿದೆ. ಅವಾಗೆಲ್ಲ ನನಗೆ ಇದು ಮಾಡೋಕ್ಕೆ ಶುರು ಮಾಡಿದ್ರು ಡಿಸ್ಟ್ರಿಬ್ಯೂಟ್ರುಗಳು.
ಹ್ಮ್. ಹ್ಮ್.
ಏ ಏನು ಸರ್ ನೀವು ಎಲ್ಲ ಪಿಕ್ಚರು ಚೆನ್ನಾಗಿ ಓಡ್ತಾ ಇದ್ದಾವೆ ನೀವು ನಿಮ್ದೆಲ್ಲ ಇತ್ತೀಚೆಗೆ, ನೀವು ನೀವೇ ಮಾಡಿ, ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ.
ಹ್ಮ್. ಹ್ಮ್.
ಅವಾಗ ಏರಿಯಾ ವೈಸ್ ಇತ್ತು, ಏಳು ಏರಿಯಾ ಇತ್ತು.
ಹ್ಮ್. ಹ್ಮ್.
ಕೇಳಿದ್ರೆ ನಮ್ಮ ಏರಿಯಾದಿಂದ ಎಷ್ಟು ಕೊಡ್ತೀನಿ, ನಮ್ಮ ಏರಿಯಾದಿಂದ ಎಷ್ಟು ಕೊಡ್ತೀನಿ ಅನ್ನೋಕ್ಕೆ ಶುರು ಮಾಡಿದ್ರು.
ಹ್ಮ್.
ನೋಡಿದ್ರೆ ನಮಗೊಂದು ಒಂದು ಹತ್ತು ಲಕ್ಷ ಇದ್ರೆ ಸಾಕು, ಉಳ್ಕೆದು ಅವರಿಂದ ಬರ್ತಿತ್ತು.
ಹ್ಮ್ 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 ಹ್ಮ್.
ಮತ್ತು ಮಾಡಿದ್ರು, ಕಾದಂಬರಿನೂ ಚೆನ್ನಾಗಿ ಹೋಯಿತು, ಕಾವ್ಯನೂ ಚೆನ್ನಾಗಿ.
ಹ್ಮ್.
ಆಮೇಲೆ ಅದಾದಮೇಲೆ ನೀ ಮುಡಿದ ಮಲ್ಲಿಗೆ ಅಂತ ಒಂದು ಪಿಕ್ಚರ್ ಮಾಡಿದ್ರು.
ಹ್ಮ್. ಅದು ಒಳ್ಳೆ ಸಿನಿಮಾ.
ಅದೊಂದು ಸ್ವಲ್ಪ ಮಿಸರಬಲ್ ಆಯಿತು. ಅದರಲ್ಲಿ ಭಾವನನ್ನ ಫಸ್ಟ್ ಇಂಟ್ರೊಡಕ್ಷನ್ನು, ಅವಳು ನಿವೇದಿತಾ ಜೈನು. ನೀ ಮುಡಿದ ಮಲ್ಲಿಗೆ ಅಂತ ಒಂದು ಮಾಡಿದ್ರು.
ಹ್ಮ್. ನಿವೇದಿತಾ ಜೈನ ಇಂಟ್ರೊ ಇಂಟ್ರಡಕ್ಷನ್.
ಅಲ್ಲ, ಅದು ಇಂಟ್ರೊಡ್ಯೂಸ್ ಬೇರೆ ಮಾಡಿದ್ರು, ಭಾವನ ನಾವು ಮಾಡಿದ್ವು.
ಹ್ಮ್. ಭಾವನಾ. ಹ್ಮ್.
ಹೇಗೆ ಆಯಿತು. ಅದಾದಮೇಲೆ ಇದು ಎಂಥ ಪ್ರೇಮ ಅಂತ ರಮೇಶ್ ಶಿಲ್ಪಂದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಅದಾಗ್ತಾ ಇದ್ದಂತೆ ರಮೇಶ್ ತಾನೇ ಇನ್ನೊಂದು ಪ್ರೇಮಿ ನಂಬರ್ ಒನ್ ಅಂತ ಪ್ರೇಮ ಮತ್ತು ರಮೇಶ್ ಅದನ್ನು ಮಾಡಿದ್ರು. ಈ ಗ್ಯಾಪಲ್ಲಿ ಒಂದು ಮಲ್ಲಾದಿ ವೆಂಕಟ ಕೃಷ್ಣಮೂರ್ತಿ ಅಂತ ಅವ್ರದ್ದು ತೆಲುಗು ರೈಟ್ರದ್ದೊಂದು
ಹ್ಮ್.
ಮಲ್ಲಾದಿ ವೆಂಕಟ ಕೃಷ್ಣಮೂರ್ತಿದು ತುಡರ್ ಅಂತ ತುಳು ಪಿಕ್ಚರ್, ಅದನ್ನು ಮಾಡಿದ್ರು.
ತುಳು. ಹಾಂ ಹಾಂ ಹಾಂ.
ಅದಕ್ಕೂ ಸ್ಟೇಟ್ ಅವಾರ್ಡ್ ಬಂತು, ಬೆಸ್ಟ್ ರೀಜ್ನಲ್ ಅಂತ ಹೇಳಿ. ಇದಾಯಿತು. ಇದಾಗ್ತಾ ಇದ್ದಂತೆ ಹಲೋ ಅಂತ ಒಂದು ನನ್ನ ಬ್ಯಾನರ್ಲೇ ಮಾಡಿದ್ರು.
ಹ್ಮ್.
ಅದಕ್ಕೆ ಶೈಲೇಂದ್ರ ಬಾಬು ನಮಗೆ ಎನ್ಕರೇಜ್ ಮಾಡಿದ್ರು. ಏನ್ರಿ ಎಲ್ಲರೂ ಮಾಡ್ತಾ ಇದ್ದಾರೆ, ನೀವು ಯಾಕ್ರಿ ಮಾಡಬಾರ್ದು, ಮಾಡ್ರಿ ಇನ್ನೊಂದು, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಇದು ಮಾಡಿದ್ರು.
ಹ್ಮ್.
ಅದರಲ್ಲಿ ಫಸ್ಟು ಬ್ಯಾಂಕಾಕ್, ಮಲೇಷಿಯಾ, ಸಿಂಗಾಪುರ್ ಅಲ್ಲಿ ಸಾಂಗುಗಳು ಸೀನ್ಗಳೆಲ್ಲ ತೆಗೆದು ಬಾಬು ಅವರು ಬಂದಿದ್ರು ಜೊತೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಾಯಿತು. ಅದಾದ ಕೂಡಲೇ ಹಾಂ, ನೀ ಮುಡಿದ ಮಲ್ಲಿಗೆ ಆಯಿತು. ನಿಲುಕದ ನಕ್ಷತ್ರ ಅನಂತ್ನಾಗು ಭವ್ಯ, ಅದು ನಾವೆಲ್ಲ ಅಶ್ವಿನಿ ಅವ್ರದ್ದು ನಾವೆಲ್ಲ ಈಗ ಆಯಿತು.
ಭವ್ಯ. ಹ್ಮ್.
ಹಲೋ ಆಯಿತು. ಮಂದಾಕಿನಿ ಅಂತ ಅದೇ ಮಲ್ಲಾದಿಗೆ, ಅದನ್ನೇ ತುಡರ್ ಅಂತ ಮಾಡಿದ್ರು.
ಹ್ಮ್ ಹ್ಮ್.
ಅದಾದ ಮೇಲೆ ಒಬ್ಬರು ಅಮೇರಿಕ ಪ್ರೊಡ್ಯೂಸರ್ ಬಂದರು.
ಹ್ಮ್.
ಅಮೇರಿಕದಲ್ಲಿ ನಡೆಯುವಂಥ ಒಂದು ಕತೆ ಮಾಡೋಣ.
ಹ್ಮ್.
ನಾನು ಆಗ್ತಾನೆ ಒಂದು ಕತೆನ ಬರೆಸ್ತಾ ಇದ್ದೆ ಒಬ್ರು ಸಿ ಎನ್ ಮುಕ್ತ ಅಂತ ಅವ್ರ ಹತ್ರ.
ಹ್ಮ್.
ಯಾಕಂದರೆ ಕಾದಂಬರಿ ಲಿಸ್ಟಲ್ಲಿ ಇನ್ನೊಂದಷ್ಟು ಬರಲಿ ಪಿಕ್ಚರ್ ಅಂತ ನಾನು ಅದು ಕತೆ ಹೇಳಿದೆ, ಅವರು ಅದನ್ನು ಕಾದಂಬರಿಯಾಗಿ ಬರ್ಕೊಡ್ತಾ ಇದ್ರು.
ಹ್ಮ್.
ಅಷ್ಟೊತ್ತಿಗೆ ಒಬ್ಬರು ಪ್ರೊಡ್ಯೂಸರ್ ಬಂದು ಅಲ್ಲಿ ಇಲ್ಲಿ ಎರಡು ಕಡೆ ಮಾಡುವಂಥ ಕತೆ ಹೇಳಿದ್ರು. ಆ ಕತೆ ಹೇಳಿದೆ, ಅದು ಅವ್ರಿಗೆ ಇಷ್ಟ ಆಯಿತು. ಸೊ ಅದೇ ಮಿಸ್ ಕ್ಯಾಲಿಫೋರ್ನಿಯಾ, ಮಂದಾಕಿನಿ ಅಂತ, ಅಲ್ಲ ಮಂದಾಕಿನಿ ಏನೋ ಅದ ಹೆಸರು ಮರ್ತಿದ್ದೀನಿ.
ಮಿಸ್ ಕ್ಯಾಲಿಫೋರ್ನಿಯಾ. ಹ್ಮ್. ಹ್ಮ್. ಹ್ಮ್.
ಅದು ತಮಾಷೆ ಅಂದರೆ ಏನಾಯಿತು, ಕತೆ ನಂದು ಮೂಲ ಕತೆ, ನಾನೇ ಹೇಳಿ ಬರ್ಸಿದ್ದು.
ಹ್ಮ್. ಹ್ಮ್.
ಕತೆಗೆ ಅವಾರ್ಡ್ ಬಂತು.
<laughs> ಓಕೆ.
ಸಿ ಎನ್ ಮುಕ್ತ ಸಹ ನಾನು ತಗೊಳ್ಳೋದೇ ಇಲ್ಲ, ಅದು ನೀವು ಹೇಳಿದ್ದ ನಾನು ಬರೆದಿರೋದು.
ಹಾಂ ಹಾಂ ಹಾಂ.
ಆಯಿತು, ನಿನಗೆ ಅದೃಷ್ಟ ಇತ್ತು ತಗೋ ಅಂತ ಹೇಳಿ ಅದನ್ನು ಇದು ಮಾಡಿದೆ, ಅದು ಬಂತು.
ಹಾಂ ಹಾಂ. ಹ್ಮ್.
ಅದಾದಮೇಲೆ ಮಿಸ್ ಕ್ಯಾಲಿಫೋರ್ನಿಯಾ ಆಯಿತು. ಅದಾದಮೇಲೆ ತಮಾಷೆಗಾಗಿ ಅಂತ ಒಂದು, ಅದು ಬರೀ ಐದು ಜನ ಲೇಡೀಸ್ಗಳು ಸೇರಿ ಮಾಡಿದ್ದು, ಅದೊಂದು ಮಾಡಿದ್ರು.
ಹ್ಮ್. ಹ್ಮ್ ಹ್ಮ್.
ಅದಾದಮೇಲೆ ಮಿಸ್ಟರ್ ಡೂಪ್ಲಿಕೇಟ್ ಅಂತ ದಿಗಂತು, ಪ್ರಜ್ವಲ್ಲು, ದೇವರಾಜು ಸೇ ಅದೊಂದು ಪಿಕ್ಚರ್ ಮಾಡಿದ್ರು, ಅದು ಆಯಿತು.
ಹ್ಮ್.
ಮಕ್ಕಳ ಪಿಕ್ಚರ್ ಸತತವಾಗಿ ಒಂದು ನಾಲ್ಕೈದು ಮಾಡಿದ್ರು.
ಹ್ಮ್ ಹ್ಮ್.
ಬಹುಶಃ ಕನ್ನಡದಲ್ಲಿ ಒಂದು ಐದು ಪಿಕ್ಚರ್ ಆರು ಪಿಕ್ಚರ್ ಮಕ್ಕಳದ್ದು ಮಾಡಿರೋದು ನಾನೇ ಇರ್ಬೋದೇನೋ.
ನೀವೇ. ಹಾಂ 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 ಹಾಂ.
ಒಂದು ಐದೂವರೆಗೆ ಬಂದಿದ್ದಾರೆ ಏನೋ, ಆರು ನಂದು ಆರಾಗಿದೆ, ಅದಾಯಿತು. ಆ ಮಧ್ಯದಲ್ಲಿ ಒಂದು ಮಾನಸ ಅಂತ ಒಂದು ಪಿಕ್ಚರ್, ಅನಿತಾ ರಾಣಿ ಅಂತ ತುಂಬ ಪಿಕ್ಚರ್ನಲ್ಲೆಲ್ಲ ಮಾಡಿದ್ದಾರೆ, ನಂದು ಕೆಲವೆಲ್ಲ ಮಾಡಿದರು, ಅವರೇ ಪ್ರೊಡ್ಯೂಸ್ ಮಾಡ್ತೀನಿ ಅಂದರು.
ಹ್ಮ್. ಹ್ಮ್. ಓಕೆ ಓಕೆ ಓಕೆ. ಹ್ಮ್.
ಕತೆ ಯಾವ್ದಾದ್ರು ಇದ್ರೆ ಹೇಳಿ ಸರ್. ಮಾನಸ ಅಂತ ಒಂದು ಕತೆ ಹೇಳಿದೆ, ಅದು ಕತೆ ಅವ್ರಿಗೆ ಇಷ್ಟ ಆಯಿತು.
ಹ್ಮ್.
ನೋಡಿದ್ರೆ ಪಿಕ್ಚರಿಗೆ ಅವಾರ್ಡೇ ಬಂದ್ಬಿಡ್ತು ಮಾನಸ.
ಅವಾರ್ಡು. ಹ್ಮ್ ಹ್ಮ್ ಹ್ಮ್.
ಇದ್ದಕ್ಕಿದ್ದಾಗೆ ಗಂಡ ತೀರ್ಕೊಬಿಡ್ತಾನೆ, ಮೂರು ಜನ ಮಕ್ಕಳು, ಸಾಕು ದೊಡ್ಡ ಭಾರ, ಏನು ಮಾಡಬೇಕು ಗೊತ್ತಿಲ್ಲ.
ಹಾಂ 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 ಹಾಂ. ಹ್ಮ್.
ಇವಳು ಎಸ್ ಎಲ್ ಸಿ ಫೇಲ್ ಆಗಿರುತ್ತೆ, ಕೆಲ್ಸಕ್ಕೆ ಸೇರಿದ್ರೆ ಅಟೆಂಡರ್ ಕೆಲಸ ಕೊಡ್ತಾರೆ. ಅದಕ್ಕೆ ಯಾರೋ ಪ ಪ್ರವೋಕ್ ಮಾಡ್ತಾರೆ, ನೀನು ಯಾಕೆ S L C cut pass ಮಾಡ್ಬಾರ್ದು.
ಹಾಂ ಹಾಂ.
ಶ್ರೀನಿವಾಸ್ ಮೂರ್ತಿ, ರಮೇಶ್ ಭಟ್ಟು ಅವಳಿಗೆ ಬುದ್ಧಿವಾದ ಹೇಳ್ತಾರೆ, ನಿನ್ನ ಗಂಡ ತುಂಬ ಒಳ್ಳೆಯವರು, ನೀನು ಕೆಲ್ಸಕ್ಕೆ ಹೋಗೋದು ನಮ್ಗೆ ಇಷ್ಟ ಇಲ್ಲ, ಈ ಥರ ಮಾಡಮ್ಮ ನೋಡೋಣ. ಕಷ್ಟಪಟ್ಟು ಓದ್ತಾಳೆ, ಪಾಸ್ ಆಗುತ್ತೆ, ಗಂಡನ ಕೆಲಸ ತೊಗೊಳ್ತಾಳೆ, ಅದು state out ಅದು ಬಂತು.
Middle middle class family story. ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಮಧ್ಯ ಆಟ ಪಾಠ ಅಂತ ಒಂದು, ಆಟ ಮುಖ್ಯನ ಪಾಠ ಮುಖ್ಯನ ಅಂತ ಒಂದು, ಮಕ್ಕಳೇ ಮಾಣಿಕ್ಯ ಅಂತ ಒಂದು, ಚಿಲಿಪಿಲಿ ಹಕ್ಕಿಗಳು ಅಂತ ಒಂದು, ಆ ಬೆಟ್ಟದಾಪುರದ ದಿಟ್ಟ ಮಕ್ಕಳು ಅಂತ ನಾಟಿ ಸೋಜಂದು ಕಾದಂಬರಿ, ಅದು ನಾಟಕ ನಾಟಕ ಅದಾಯಿತು.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಕರಾವಳಿ ಹುಡುಗಿ ಅಂತ ಬಿಳ್ಮನೆ ರಾಮದೇಶ್ದು ಒಂದು ಕತೆ ಅದು, ನಾವೆಲ್ ಅದು ಮಾಡಿದ್ರು.
ಹ್ಮ್.
ನೀತಾ ನೀತು ಮತ್ತು ಮೋಹನ್.
ಹ್ಮ್ ಹ್ಮ್ ಹ್ಮ್.
ಹೀಗೆ ಆಯಿತು. ಹೀಗೆ ಇರುವಾಗ ಇದು ಇಷ್ಟು ಡೂಪ್ಲಿಕೇಟ್ ಇದೆ. ಮಾರ್ಚ್ ಟ್ವೆಂಟಿ ಸೆಕೆಂಡ್ ಅಂತ ಒಂದು ಪಿಕ್ಚರ್, ಎಷ್ಟು ಡೂಪ್ಲಿಕೇಟ್ ಒಂದು ಮನೇಲಿ ಶೂಟ್ ಮಾಡ್ತಾಯಿದ್ದು ಮಂಗಳೂರಲ್ಲಿ.
ಮಾರ್ಚ್ ಟ್ವೆಂಟಿ ಸೆಕೆಂಡ್. ಹಾಂ. ಹ್ಮ್.
ಆ ಪ್ರೊಡ್ಯೂಸರ್ ಇದ್ದಕ್ಕಿದ್ದಾಗೆ ನಂಗೆ ಫೋನ್ ಮಾಡಿದ್ರು. ಅದು ನೋಡಿದ್ರು, ದುಬೈಲಿ ಇರೋದು, ಅವಾಗ ಬಂದಿದ್ರು ಮನೆ ಶೂಟ್ ಮಾಡಾಗ.
ಹ್ಮ್.
ನನಗೆ ಯಾಕೋ ಒಂದು ಸಿನಿಮಾ ತೆಗಿಬೇಕು ಅಂತ ಒಂದು ಐಡಿಯಾ ಬಂದಿದೆಯಲ್ಲ, ಏನು ಮಾಡೋಣ ಸಾರ್?
ಹ್ಮ್.
ಯಾಕೆ ಸರ್ ಕೆಟ್ಟ ಐಡಿಯಾ ಬಂತು ನಿಮಗೆ? ಇಲ್ಲ ಇಲ್ಲ, ತುಳು ಮಾಡೋಣ ಕನ್ನಡ ಮಾಡೋಣ ಅನ್ನೋದು ನನ್ನ ಮತ್ತು ನನ್ನ ಹೆಂಡತಿಗೆ ಚರ್ಚೆ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್.
ಒಂದಿನ ಊರಿಗೆ ಬರೋಕ್ಕಾಗುತ್ತೆ, ನಾವು ಊರಲ್ಲಿದ್ದೀವಿ, ಮಕ್ಕಳು ರಜಾ ಅಂತ ಬಂದಿದ್ದೀವಿ. ಹೋದೆ, ಕತೆ ಹೇಳಿದೆ, ಕತೆ ಇಷ್ಟ ಆಯಿತು.
ಹ್ಮ್.
ಮಾರ್ಚ್ ಟ್ವೆಂಟಿ ಸೆಕೆಂಡ್ ಅಂತ ಆ ಪಿಕ್ಚರ್ ಸ್ಟೇಟಲ್ಲಿ ಸೆಕೆಂಡ್ ಬೆಸ್ಟ್ ಪಿಕ್ಚರ್ ಬಂತು, ನ್ಯಾಷನಲಲ್ಲಿ ಬೆಸ್ಟ್ ಲಿರಿಕ್ಸ್ ಬಂತು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹ್ಮ್ ಹ್ಮ್.
ಹೀಗೆ ಮತ್ತೆ ಉದ್ಭವ ಅಂತ ಮಾಡಿದೆ.
ಮತ್ತೆ ಉದ್ಭವ.
ಈ ಮಧ್ಯದಲ್ಲಿ ತುಡರ್ ಅಂತ ತುಳು ಪಿಕ್ಚರ್ ಮಾಡಿದೆ.
ಹ್ಮ್.
ರಾತ್ರಿ ಪಗಲ್ ಅಂತ ಆ ಪಿಕ್ಚರ್ನಲ್ಲಿ ಗುರುಕಿರಣ್ನ ಇಂಟ್ರೊಡ್ಯೂಸ್ ಮಾಡಿದೆ.
ಹ್ಮ್ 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 ಹ್ಮ್.
ಕಾದಂಬರಿ ಪಿಕ್ಚರ್ನಲ್ಲಿ ರಾಜೇಶ್ ಕೃಷ್ಣನ ಸಿಂಗರ್ ಆಗಿ ಇಂಟ್ರೊಡ್ಯೂಸ್ ಮಾಡಿದೆ.
ಹ್ಮ್
ಸಮಿತಾ ಮಲ್ನಾಡು, ದಿಗಂತು ದಿಗಂತು ಮಿಸ್ ಕ್ಯಾಲಿಫೋರ್ನಿಯಾ, ಹೀಗೆ ಎಲ್ಲ ಮಾಡಿಕೊಂಡು ಬಂದೆ.
ಹ್ಮ್.
ಒಂದು ಆಟ ಪಾಠ ಅಂತ ಅಲ್ಲ, ಅದು ಮಕ್ಕಳ ತಂಟೆ ಬಂದರೆ ಹುಷಾರಂತ ಸಿ ಎಂ ನಾರಾಯಣ್ ಅವರೇ ಪ್ರೊಡ್ಯೂಸರು, ಮತ್ತು ಇತ್ತೀಚಿನ ಶಾನುಭೋಗರಮ್ಮ ಅವರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೀಗೆ ನನಗೆ ಗೊತ್ತಿಲ್ಲದೆ ಇಷ್ಟು ಪಿಕ್ಚರೆಲ್ಲ ಆಯಿತು.
ಹ್ಮ್ ಹ್ಮ್.
ಇದು ನನ್ನ ಸಿನಿಮಾ ಜರ್ನಿ.
ಇಲ್ಲ, ನಿಮ್ಮ ಕೊಡುಗೆ ಬಹಳ ಇದೆ ಬಿಡಿ ಚಿತ್ರರಂಗಕ್ಕೆ.
ಈ ಮಧ್ಯದಲ್ಲಿ ಸುಮಾರು ಒಂದು ಐವತ್ತರವತ್ತು ಡಾಕ್ಯುಮೆಂಟ್ರಿ ಮಾಡಿದೆ, ಎಲ್ಲ ಡಿಪಾರ್ಟ್ಮೆಂಟು ಮಾಡಿದ್ದೀನಿ.
ಡಾಕ್ಯುಮೆಂಟ್ರಿಗಳು. ಸರ್ಕಾರಿ.
ಇನ್ನೊಂದು ಇನ್ನೊಂದು ಇದು ಅಂದರೆ
ಹ್ಮ್.
ವಾರ್ತಾ ಇಲಾಖೆಯಿಂದ ಪುಟ್ಟಣ್ಣ ಕಣಗಾಲು ಡಾಕ್ಟರ್ rajkumar ಬಗ್ಗೆ ಇದು ಮಾಡಿಸಿದ್ರು, ಏನು ಡಾಕ್ಯುಮೆಂಟ್ರಿ ಮಾಡಿಸಿದ್ರು.
ಹಾಂ ಹಾಂ. ಹ್ಮ್.
ಪುಟ್ಟಣ್ಣ ಕಣಗಾಲ್ದು ಸಪ್ರೇಟು, ಡಾಕ್ ಡಾಕ್ಟರ್ rajkumar ಅದರದ್ದು ಡೈ ಇದನ್ನು ಮಾಡಿದ್ದು ನಾನೇ.
ಅ- ಹ್ಮ್. ಹ್ಮ್ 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 ಹ್ಮ್.
ಇದಕ್ಕಿಂತ ಬೇಕಾ ಒಂದು ವಾರ್ತಾ ಇಲಾಖೆ ಮೂಲಕವಾಗಿ ನನಗೆ ಪುಟ್ಟಣ್ಣಂದು ಮತ್ತು rajkumar ಅವ್ರದ್ದು ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದೆ.
ನಿಮಗೆ ಇಬ್ ಇಬ್ರು ದಿಗ್ಗಜರೇ, ಅವ್ರ ನಿರ್ದೇಶಕರಲ್ಲಿ ದಿಗ್ಗಜರು, ಕಲಾವಿದರಲ್ಲಿ ದಿಗ್ಗಜರು.
ಅದಕ್ಕಿಂತ ಬೇ ಇನ್ನು ಇನ್ನು ಮಧ್ಯ ಮಧ್ಯೆ ಬೇಕಾದಷ್ಟು ಮಾಡಿದೆ.
ಹ್ಮ್ ಹ್ಮ್.
ಕಾರ್ಪೊರೇಷನ್ ಲೇಕ್ಸ್ಗಳಿರ್ಬೋದು, ಅಪೆಕ್ಸ್ ಬ್ಯಾಂಕ್ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಅನಿಮಲ್ ಹಸ್ಬೆಂಡ್ರಿ ಇರ್ಬೋದು, ಖಾದಿ ಮತ್ತು ಗ್ರಾಮೋದ್ಯೋಗ ಇರ್ಬೋದು, ಈ ಥರ ತುಂಬ ಡಿಪಾರ್ಟ್ಮೆಂಟ್ದೆಲ್ಲ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಆದ್ರೂ ಇನ್ನೂ ನೀವು ಹುಮ್ಮಸ್ಸಲ್ಲಿ ನಿರತವಾಗಿದ್ರಲ್ಲ ಗುರುಗಳೇ ಇಂಡಸ್ಟ್ರಿಯಲ್ಲಿ ನಿಮ್ಗಿನ್ನೂ.
ಬಸ್ಸಲ್ಲಿ ಇನ್ನೂ ಇತ್ತು. ಮೊನ್ನೆ ಒಂದು ಪಿಕ್ಚರ್ ಮಾಡಿ ಅದು ಡಿಸ್ಟ್ರಿಬ್ಯೂಟರ್ ನನಗೆ ತುಂಬ ಮೋಸ ಮಾಡಿರೋದ್ರಿಂದ ಸ್ವಲ್ಪ ಆಸಕ್ತಿನೇ ಹೊರಟೋಗ್ತಾ ಇದೆ.
ಹ್ಮ್. ಹ್ಮ್. ಆಸಕ್ತ. ಹ್ಮ್ ಹ್ಮ್ ಹ್ಮ್.
ಆದರೂ ಬಿಡಲ್ಲ, ಅಟ್ಲೀಸ್ಟ್ ದೇವರ ಆರೋಗ್ಯ ಒಂದು ಕೊಟ್ಟರೆ ಅಟ್ಲೀಸ್ಟ್ ಇನ್ನೊಂದು ನಾಲ್ಕೈದು ಪಿಕ್ಚರಾದ್ರು ಮಾಡಬೇಕು.
ಹ್ಮ್. ಇನ್ನು ಮಾಡಿ ಗುರುಗಳೇ, ಯಾಕಂತಂದ್ರೆ ನಿಮ್ಗೆ ಇನ್ನೂ ಹುಮ್ಮಸ್ಸಿದೆ, ಯಾಕಂದ್ರೆ ಇಷ್ಟು ನಿಮ್ಗೆ ಇನ್ನು.
ಹುಮ್ಮಸ್ಸಿದೆ.
<laughs> ಆ, ಯಾಕೆ
ಇದು ನನ್ನ ಸಿನಿಮಾ ಜರ್ನಿ.
ಸ್ನೇಹಿತರೆ ನೋಡಿ, ನಮ್ಮ ಹಿರಿಯ ನಿರ್ದೇಶಕರು ಅಂತಂದ್ರೆ ಹೇಳೋಕ್ಕೆ ಆಗೋದಿಲ್ಲ, ಈಗ ಉತ್ಸಾಹಿ ನಿರ್ದೇಶಕರು. ಯಾಕಂದರೆ ಇಷ್ಟು ಸಿನಿಮಾಗಳು, ಸುಮಾರು ಮೂವತ್ತೆರಡು ಸಿನಿಮಾಗಳನ್ನ ಸತತವಾಗಿ, ಅದರಲ್ಲಿ ಒಂದು ಹದಿನಾಲ್ಕು ಹದಿನೈದು ಕಾದಂಬರಿ ಆಧಾರಿತ ಚಿತ್ರಗಳು ಮಾಡೋದಂದ್ರೆ ಏನು ತಮಾಷೆನಾ? ಆ, ಆಮೇಲೆ ಸ್ವಂತ ಕತೆಗಳು, ಮ- ಈ ಥರ ಮಕ್ಕಳ ಚಿತ್ರಗಳು, ಆಮೇಲೆ ಅನೇಕ ಡಾಕ್ಯುಮೆಂಟ್ಗಳು ಮಾಡಿ, ಆ, ತುಳು ಚಿತ್ರಗಳು, ಹೀಗೆ ಅನೇಕ ನಮ್ಮ ಚಿತ್ರರಂಗಕ್ಕೆ ಅಪಾರ ಕೊಡುಗೆ.
ತುಳು ಚಿತ್ರ.
ಇಂಥ ನಿರ್ದೇಶಕರು ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡಲಿ. ಆಮೇಲೆ ನೋಡಿ, ಈಗ ಲಾಸ್ಟ್ ಕೊನೆಯ ಚಿತ್ರ ಕೂಡ ಶಾನುಭೋಗರ ಮಗಳು, ಅದು ನಾವೆಲ್ ಸಬ್ಜೆಕ್ಟೇ. ಹೀಗೆ ಇನ್ನೂ ನಾವೆಲ್ ಸಬ್ಜೆಕ್ಟ್ಗಳನ್ನ ನೀವು ಮಾಡಿ ಸರ್ ಅಂದ್ಬಿಟ್ಟು ನಮ್ಮ ಗಾಂಧಿನಗರ ಸುದ್ದಿಯ ವೀಕ್ಷಕರನ್ನು ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ ಸರ್, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ.
Thank you.